ಹಲೋ ಹಾಯ್ ನನ್ನ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋ ಹಾಕೋದು ಸ್ವಲ್ಪ ಲೇಟ್ ಆಯಿತು. ಇವತ್ತಿನ ಟಾಪಿಕ್ ಬಂದು ಪ್ರೀತಿಯಲ್ಲಿ ನಂಬಿಕೆ ಎಷ್ಟು ಮುಖ್ಯ ಆಗುತ್ತೆ ನಮಗೆ, ನಾವು ಯಾವ ರೀತಿ ಏನು ತಪ್ಪು ಮಾಡ್ತೀವಿ, ನಾವು ತಪ್ಪನ್ನು ಹೇಗೆ ಸರಿಪಡಿಸ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ನನಗೆ ಗೊತ್ತಿರುವಂಥ ಮಟ್ಟಿಗೆ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆ ತನಕ ನೋಡಿ ನಮಗೆ ಸಪೋರ್ಟ್ ಮಾಡಿ ಅಂತಂದೇಳಿ ಕೇಳಿಕೊಳ್ತೇನೆ. ದಯವಿಟ್ಟು ಸಪೋರ್ಟ್ ಮಾಡಿ. ಪ್ರೀತಿಯಲ್ಲಿ ನಂಬಿಕೆ ಎಷ್ಟು ಮುಖ್ಯ, ನಾವೇನು ತಪ್ಪು ಮಾಡ್ತೀವಿ, ನಾವು ತಪ್ಪನ್ನು ಹೇಗೆ ಸರಿಪಡಿಸ್ಕೊಳ್ಳೋದು, ಅದು ಎಷ್ಟು ಮುಖ್ಯ ನಮಗೆ, ನಮ್ಮ ಜೀವನ ನಾವೇ ಹಾಳು ಮಾಡ್ಕೊತೀವ, ಅದು ಹೇಗೆ ಅನ್ನೋದು ನಮಗೆ ಎಷ್ಟು ತಿಳ್ಕೋಬೇಕು. ನಾವು ಯಾವ ರೀತಿ ತಪ್ಪನ್ನು ಒಬ್ಬರು ಸೋತು ನಡೆದ್ರೆ ಮಾತ್ರ ಪ್ರೀತಿಯಲ್ಲಿ ಅತಿ ಹೆಚ್ಚಾಗಿ ಸೋಲೋದನ್ನು ಬಿಟ್ಬಿಡ್ತೀವಿ. ನಾವು ನಮ್ಮದೇ ನಡಿಬೇಕು, ನಮ್ಮದೇ ಆಗಬೇಕು ಅನ್ನೋದೊಂದು ಮೈಂಡ್ಸೆಟ್ ಇರುತ್ತೆ. ಜಗಳ ಆಡೋದಾಗಿರ್ಬೋದು, ನಂದೇ ನಡಿಬೇಕು, ನಂದೇ ನಡಿಬೇಕು ಅನ್ನೋದಾಗಿರ್ಬೋದು. ಕೆಲವೊಂದು ಎಷ್ಟು ವಿಚಾರಗಳನ್ನು ನಾವು ಮರೆತುಬಿಟ್ಟು ನಮ್ಮ ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಟ್ಟು ಆ ನಂಬಿಕೆಯನ್ನು ಕಳ್ಕೊಂಡ್ಬಿಡ್ತೀವಿ. ಆ ನಂಬಿಕೆ ಯಾವತ್ತಿಗೂ ಯಾರೂ ಕಳ್ಕೋಬೇಡಿ. ಪ್ರೀತಿಯಲ್ಲಿ ಎಷ್ಟು ನಂಬಿಕೆ ಇಟ್ಟು ನೀವು ಜೀವನ ನಡೆಸ್ತೀರೋ ಅಷ್ಟೇ ಜೀವನ ನಿಮ್ಮದು ಸುಖಮಯವಾಗಿರುತ್ತೆ. ಈಗ ಒಬ್ಬರು ಜಗಳ ಆಡ್ತೀರ ಅಂದ್ಕೊಳ್ಳಿ, ಒಬ್ಬರು ಸೋತು ಬಿಡಿ, ಸೋತ್ರೆ ಏನೂ ಆಗಲ್ಲ. ಅವರಿಗೆ ಆ ತಪ್ಪನ್ನು ಅರಿವು ಮಾಡಿಸಿ, ನಾವೇನು ತಪ್ಪು ಮಾಡ್ತಾಯಿದ್ದೀವಿ, ನೀವೇನು ತಪ್ಪು ಮಾಡ್ತಾಯಿದ್ದೀರಾ, ಸಮಾಧಾನದಿಂದ ಕೂತು ಯೋಚನೆ ಮಾಡಿ ಅದನ್ನು ಹೆಜ್ಜೆ ಮುಂದಕ್ಕಿಟ್ಟರೆ ನೀವು ಖಂಡಿತ ಜೀವನದಲ್ಲಿ ಮುಂದೆ ಬರೋಕ್ಕೆ ಸಾಧ್ಯ. ಪ್ರೀತಿ ಅತಿ ಹೆಚ್ಚಾಗಿ ಮನಸ್ತಾಪಗಳು, ನಮ್ಮ ನಂಬಿಕೆ ಮೇಲೆ ಏನಾದರೂ ಒಂದು ಸ್ವಲ್ಪ ಪೆಟ್ಟು ಬಿದ್ದರೆ ಸಾಕು, ಹೆಣ್ಣಾಗಲಿ ಗಂಡಾಗಲಿ ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಪ್ರಯತ್ನನೇ ಪಡಲ್ಲ. ಆದಷ್ಟು ನೀವು ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಪ್ರಯತ್ನಪಟ್ಟು ಒಬ್ಬರು ಸೋತು ನಡೆದರೆ ಅದ್ರ ಮೇಲೆ ನಂಬಿಕೆ ಇಟ್ಟು ನಡೀರಿ, ಒಬ್ಬರ ಮೇಲೆ ಒಬ್ಬರು ನಂಬಿಕೆ ಇಡಿ, ಆವಾಗ ನಿಮ್ಮ ಜೀವನ ಸುಖಮಯವಾಗಿರೋಕ್ಕೆ ಸಾಧ್ಯ ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ನೀವು ಅತಿ ಹೆಚ್ಚಾಗಿ ಯಾರು ನಂಬಿಕೆ ಇಟ್ಟು ಜೀವನ ನಡೆಸ್ತೀರೋ ಅವರ ಮೇಲೆ ನಂಬಿಕೆ ಇಡಿ. ಒಂದು ನಂಬಿಕೆ ಇಟ್ಟು ಯಾರೇನೋ ಹೇಳಿದ್ರಂತ ಒಬ್ಬರ ಮಾತಿಗೆ ಕಿವಿ ಕೊಡದೆ ನಿಮ್ಮ ಜೀವನ ನೀವು ನೋಡ್ಕೊಂಡ್ರೆ ನಿಮ್ಮ ಜೀವನ ಸುಖಮಯವಾಗಿರುತ್ತೆ. ಆದಷ್ಟು ನಿಮ್ಮ ಜೀವನವನ್ನು ನೀವೇ ರೂಪಿಸ್ಕೊಳ್ಳೋಕ್ಕೆ ಸಾಧ್ಯ. ಬೇರೆಯವರ ಮಾತಿಗೆ ಕಿವಿ ಕೊಡದೆ ನೀವು ಒಬ್ಬರಿಗೊಬ್ಬರು ನಂಬಿಕೆ ಇಟ್ಟು ಯಾರೋ ಏನೋ ಹೇಳ್ತಾರೆ ಅವ್ರ ಮಾತನ್ನೇ ನಂಬ್ತೀವಿ, ನಿಮ್ಮ ಮನೆಯವ್ರ ಮಾತನ್ನು ನಂಬಲ್ಲ, ಇನ್ನೊಬ್ರ ಮಾತು ಕೇಳ್ತೀವಿ ಅಂದರೆ ಆವಾಗ ನಿಮ್ಮ ಜೀವನ ನೀವೇ ಹಾಳು ಮಾಡ್ಕೋಬೇಕಾಗತ್ತೆ. ಅದನ್ನು ನೀವೇನು ಹೇಳಬೇಕು, ಅವ್ರು ಏನೋ ಹೇಳ್ತಾ ಇದ್ದೀರ ಅನ್ನೋದನ್ನು ಮರೆತು ಅದನ್ನು ಒಂದು ಕಿವಿಲಿ ಕೇಳಿ ಇನ್ನೊಂದು ಕಿವಿಲಿ ಬಿಟ್ಟು ನಿಮ್ಮ ಜೀವನ ನೀವು ನೋಡ್ಕೋಬೇಕು. ಆದರೆ ಅವ್ರು ಏನೋ ಹೇಳ್ತಾರೆ, ನಾನು ಅವ್ರು ಹೇಳಿದಂತೆ ಮಾಡ್ತೀನಿ ಅನ್ನೋದನ್ನು ಬಿಟ್ಬಿಡಿ, ಆಯಿತಾ? ನಿಮ್ಮ ಜಗಳ ನೀವೇ ತಂದ್ಕೊತೀರ, ನಿಮ್ಮ ಜೀವನ ನೀವೇ ಹಾಳು ಮಾಡ್ಕೊತೀರ. ಕೆಡಿಸೋರು ತುಂಬ ನಿಮ್ಮ ಜೀವನ ಚೆನ್ನಾಗಿದ್ದಾರೆ ಅಂದರೆ ಅದನ್ನು ಹಾಳು ಮಾಡೋರು ತುಂಬ ಜನ ಇರ್ತಾರೆ. ನೀವು ಅದನ್ನು ಅರ್ಥ ಮಾಡಿಕೊಂಡು ಅವ್ರು ನಿಮಗೆ ಏನು ಒಳ್ಳೇದು ಹೇಳ್ತಾ ಇದ್ದಾರೆ, ಒಳ್ಳೆಯದನ್ನು ಕೇಳಿ, ಕೆಟ್ಟದನ್ನು ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಬಿಡಿ. ಅವ್ರಂತ್ರ ಏನು ಜಗಳ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಅವ್ರು ಏನು ಹೇಳ್ತಾರೆ ಕೇಳಿ, ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಬಿಟ್ಟು ನಿಮ್ಮ ಜೀವನ ನೀವು ರೂಪಿಸ್ಕೊಂಡ್ರೆ ನಿಮ್ಮ ಜೀವನ ಮುಂದೆ ಚೆನ್ನಾಗಿರುತ್ತೆ. ನಿಮ್ಮ ಗಂಡನ ಮೇಲೆ ಹೆಂಡತಿ ಆಗಲಿ, ಹೆಂಡತಿ ಮೇಲೆ ಗಂಡ ಆಗಲಿ, ನಂಬಿಕೆ ಇಟ್ಟು ಪ್ರೀತಿಸ್ತಿರುವವರು ಆಗಲಿ, ನಿಮ್ಮ ಜೀವನ ನೀವೇ ನೋಡ್ಕೋಬೇಕು. ಯಾರು ಏನೇ ಹೇಳಿದ್ರಂತ ಅದಕ್ಕೆ ಮೋಸ ಮಾಡೋದಾಗಿರ್ಬೋದು, ಆ ರೀತಿ ಏನು ಮಾಡಬೇಡಿ ಅಂತ ಕೇಳಿಕೊಂಡು ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ನಿಮ್ಮ ಜೀವನ ಚೆನ್ನಾಗಿರಲಿ, ಸುಖಮಯವಾಗಿರಲಿ, ಇನ್ನೊಬ್ಬರ ಮಾತು ಕಿವಿ ಕೊಡಬೇಡಿ ಅಂತ ಕೇಳಿಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆದಷ್ಟು ಇಷ್ಟವಾದರೂ ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ಓಕೆನಾ? Take care, bye bye. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.